Adhya ನ್ಯೂಸ್ನ ಸಮಸ್ತ ಜನತೆಗೂ ಸ್ವಾಗತ. ಶ್ರಾವಣ ಮಾಸದಲ್ಲಿ ಮಠಗಳು ಒಂದು ತಿಂಗಳ ಪರ್ಯಂತ ಜ್ಞಾನದಾಸೋಹದ ಜೊತೆಯಲ್ಲಿ ಶರಣರ ತತ್ವಗಳು, ಚಿಂತನೆಗಳನ್ನು ಜನರ ಮಸ್ತಕದಲ್ಲಿ ತುಂಬುವ ಕಾರ್ಯವನ್ನು ಮಾಡುತ್ತಾ ಬಂದಿವೆ ಎಂದು ಹಾಲಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವ ಜಯಚಂದ್ರ ಸ್ವಾಮೀಜಿಗಳು ಹೇಳಿದರು. ಶನಿವಾರ ಪಟ್ಟಣದ ಹಾಲಸ್ವಾಮಿ ಸಮುದಾಯ ಭವನದಲ್ಲಿ ಹಾಲಸ್ವಾಮಿ ವಿರಕ್ತ ಮಠದ ಶ್ರಾವಣ ಮಾಸದ ಅಂಗವಾಗಿ ಉಳವಿ ಚನ್ನಬಸವೇಶ್ವರ ಮಹಾಪುರಾಣ ವಚನಾಮೃತ ಬೋಧನೆ ಮತ್ತು ಬಸವ ತತ್ವ ಸಮಾವೇಶದ ಸಮಾರೋಪ ಸಮಾರಂಭದಲ್ಲಿ ಪುಸ್ತಕಗಳನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ಹಿರೇಮಠದ ಕೇದಾರಲಿಂಗ ಶಿವಶಾಂತ ವೀರ ಸ್ವಾಮೀಜಿಗಳು ಸಹ ಮಾತನಾಡಿ, ಬಸವಾದಿ ಶಿವಶರಣರು 12ನೇ ಶತಮಾನದಲ್ಲಿ ಜಗತ್ತಿಗೆ ಲೇಸನ್ನು ಬಯಸಿದವರಾಗಿದ್ದು, ಸತ್ಯ ಶುದ್ಧ ಕಾಯಕಕ್ಕೆ ಹೆಚ್ಚಿನ ಮಹತ್ವ ನೀಡಿದ್ರು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಸದಸ್ಯ BR Halesh ಹಾಗೆ ವೀರಶೈವ ಸಮಾಜದ ಗೌರವಾಧ್ಯಕ್ಷ ರಾಜಶೇಖರಯ್ಯ, ಕಾಂಗ್ರೆಸ್ ನಗರ ಘಟಕದ ಅಧ್ಯಕ್ಷ ಮಂಜುನಾಥ್ ಹಾಗೆ ಮಹೇಶ್ ಜವಳಿ, ಜ್ಯೋತಿ ಕೋರಿ, ಕಮಲಾ ಹರೀಶ್, ಕರಸಿದ್ದಪ್ಪ ಇತರರು ಸೇರಿದಂತೆ ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಹಳ್ಳಿ, ನಗರ, ಪಟ್ಟಣ ಎನ್ನದೇ ಎಲ್ಲ ಪ್ರತಿಯೊಂದು ಗ್ರಾಮದ ಧರೆಯಲ್ಲಿಯೂ ಸಹ ಧರ್ಮದ ಒಂದು ಸಂಸ್ಕಾರದ ಬೀಜಗಳನ್ನು ಬಿತ್ತುವ ದೇಶ, ಬಿತ್ತುವ ನಾಡು ಯಾವುದಾದರೂ ಇದ್ದರೆ ಅದು ಕರ್ನಾಟಕ ಮೊಟ್ಟ ಮೊದಲನೆಯದು ಅನ್ನೋದನ್ನು ತಾವೆಲ್ಲ ಅರ್ಥ ಮಾಡಿಕೊಳ್ಬೇಕಾಗ್ತಾ ಇದೆ. ಯಾಕೆ ಅಂತಂದರೆ ಇಲ್ಲಿರುವಷ್ಟು ಮಠ ಮಂದಿರಗಳು, ಇಲ್ಲಿರುವಷ್ಟು ಸ್ವಾಮಿಗಳ ಒಂದು ಕೊಡುಗೆ ಅಪಾರ. ಆದವರು ಸಹ ಸಾಹಿತ್ಯಾತ್ಮಕವಾಗಿ ಮಾನವ ಕಲ್ಯಾಣಕ್ಕೆ ಏನು ಬೇಕೋ ಸಹಸ್ರ ವರ್ಷಗಳಿಂದ ಆಚೆಯೇ ಬರೆದಿಟ್ಟುಕೊಂಡು ಬಂದು ಇವತ್ತು ನಿಮಗೆ ಇಲ್ಲಿವರೆಗೂ ಸಹ ಸಂಸ್ಕಾರದ ಬೀಜಗಳನ್ನು ಬಿತ್ತಿ ಮನುಷ್ಯ ಏನು ಈ ಸಂಸಾರವೆಂಬ ವಿಷವರ್ತುಲದಲ್ಲಿ ಸಿಲುಕಿಕೊಂಡ ಮಾನವನಿಗೆ ದುರಾಸೆ, ದುರ್ನೀತಿ, ದುರ್ಬುದ್ಧಿ, ದುರಹಂಕಾರಗಳೆಂಬ ಕ್ರೋಧಗಳು ಅಮಲೇರಿಕೊಂಡು ಅವನು ಸುಶಾಂತತೆಯ ಒಂದು ಸುಂದರ ಬಾಳ್ವೆಯನ್ನು ಕಳೆದುಕೊಂಡು ಅರಿಷಡ್ ವರ್ಗಗಳ ದಾಸನಾಗುತ್ತಾ ಅವನ ಬಾಳನ್ನ ಅಧಪತನದ ದಾರಿಯಲ್ಲಿ, ಅಧರ್ಮದ ದಾರಿಯಲ್ಲಿ ಕೊಂಡೊಯ್ಯುವವನಿಗೆ ಒಂದು ನಿಜವಾದ ದಾರ್ಶನಿಕರ ಸಂತರ ಒಂದು ತತ್ವ ಮೌಲ್ಯಯುತವಾದ ಉತ್ತರವೇ ಆ ನಿಜವಾದ ಮೌಲ್ಯದ ಕೊಡುಗೆಯನ್ನ ನೀವೆಲ್ಲ ಇಲ್ಲಿವರೆಗೂ ಸಹ ನೀವು ಕೇಳಿದ್ದೀರಿ, ಪಾವನರಾಗಿದ್ದೀರಿ. ನೀವೆಲ್ಲ ನೀವು ಇಲ್ಲಿವರೆಗೂ ಸಹ ಏನ್ ಮಾಡಿದ್ರಿ? ಒಳ್ಳೆಯ ತಲೆ ಅಡಿಗೆಯಲ್ಲೇ ಊಟ ಮಾಡಿದ್ರಿ. ನಮ್ಮ ಹಿರೇಮಠರು ನಿಮಗೆ ಬಹಳ ಚೆನ್ನಾಗಿ ಹೇಳಿ ಬಹಳಷ್ಟು ಬೋಧನೆಯನ್ನು ಕೊಟ್ಟು ಹೋಗಿದ್ದಾರೆ. ಈಗ ನಿಮಗೆ ಏನಾಗೈತಪ್ಪ ಅಂತಂದ್ರೆ ತಲೆ ಅಡಿಗೆಗಿಂತ ಏನೀಗ ಒಲೆ ಅಡಿಗೆ ಊಟಕ್ಕೆಲ್ಲರೂ ಸಹ ನೀವು ಬಹಳಷ್ಟು ಅಲೆ ಕಾಯ್ತಾ ಇದ್ದೀರಿ.
ಮಠಗಳಲ್ಲಿ ಮಾಡ್ತಕ್ಕಂಥದ್ದು ಏನಿದೆಯಲ್ಲ ಅದು ದಾಸೋಹ ಅಂತ ಅನಿಸ್ಕೊಂತದೆ. ಮಠದಿಂದ ಹೋಗೋದು ಏನಿದೆ ದಾಸೋಹ ಅನ್ನಿಸ್ಕೊಂತದೆ, ಅದು ಪ್ರಸಾದ ಆಗ್ತದೆ. ಅದು ಅಲ್ಲಿ ತಕ್ಕ ಪದಾರ್ಥದ ಗುಣ ಇರ್ತದೆ. ಇಲ್ಲಿ ಏನೇ ಮಾಡಿದ್ರು ಪ್ರತಿನಿತ್ಯ ನೀವು ಕೂತ ತಾಯಂದ್ರು ಎಲ್ಲ ಈಗ ನೋಡಿರ್ಬೋದು, ಯಾರು ದಾಸೋಹ ಮಾಡಿಸಿರ್ತಾರಲ್ಲ, ಅಡುಗೆ ಮಾಡಿಸಿರ್ತಾರೆ, ಫಸ್ಟ್ ಬಂದು ಇಲ್ಲಿ ಏನಪ್ಪ ನೈವೇದ್ಯ ಆಗ್ತದೆ. ಆರತಿಯಾಗಿ ನೈವೇದ್ಯ ಆದ್ಮೇಲೆ ಅವಾಗ ಅಂತಾರೆ ಎಲ್ಲರೂ ಯಾರು ಮಾತಾಡ್ತಕ್ಕಂತಾರೆ ಅಂದ್ರೆ ಸಭಾ ಸಂಚಾಲನ ಮಾಡುವಂಥರಾಗಿರ್ಬೋದು, ಪ್ರಸಾದ ಸ್ವೀಕಾರ ಮಾಡೋರಾಗಿರ್ಬೋದು, ನಾನು ಪ್ರಸಾದಕ್ಕೆ ಹೋಗಬೇಕು ಅಂತಾರೆ ವಿನಃ ನಾನು ಊಟಕ್ಕೆ ಹೋಗ್ಬೇಕು ಅಂತ ಯಾರು ಅಂದಿದ್ದಿಲ್ಲ. ಯಾಕಪ್ಪ ಅಂತಂದ್ರೆ ಅಲ್ಲಿ ಪದಾರ್ಥದ ಗುಣ ಏನಾಗ್ತದೆ, ಹೋಗಿ ಪ್ರಸಾದ ಗುಣ ಬರ್ತದೆ ನೈವೇದ್ಯ ಆದ ನಂತರ. ಇವತ್ತು ನೋಡಿ ಯೋಗ ಯೋಗ ಹೆಂಗದ, ನಮ್ಮ ಜಯದೇವ ಮಹಾಸ್ವಾಮಿಗಳ ಸ್ಮರಣೋತ್ಸವ ದಿವಸ ನಾವು ಊಹೆ ಮಾಡಿರಲಿಲ್ಲ ಮಳೆ ಬರ್ತದೆ ತಂಪಾಗುತ್ತೆ ಅಂತ ತಿಳ್ಕೊಂಡು. ಇವತ್ತು ಆ ಮಳೆ ಬಂದದ ಅಂತಂದ್ರೆ ನಮ್ಮ ಜಯದೇವ ಮಹಾಸ್ವಾಮಿಗಳವರ ಏನು ಮನಸ್ಸು ತುಂಬಿ ಇವತ್ತು ಅವ್ರು ಆಶೀರ್ವದಿಸ್ತಾರೆ ಅಂತ ತಿಳ್ಕೊಂಡು ಯೋಚನೆ ಮಾಡ್ತಾರೆ. ಯಾಕಂದ್ರೆ ಇವತ್ತು ದಿವಸ ಕೋಡಿ ಮಠದ ಮಹಾಪೂಜ್ಯರು ಇವತ್ತು ಆಗಮಿಸಬೇಕಾಗಿತ್ತು. ಅದು ಅನಿವಾರ್ಯದ ಕಾರಣದಿಂದ ಅವರ ಅನಾರೋಗ್ಯದಿಂದ ನಮ್ಮದು ಒಂದೇ ಕಾರ್ಯಕ್ರಮ ಅಲ್ಲ, ಸತತವಾಗಿ ಎರಡು ಕಾರ್ಯಕ್ರಮ ಇದ್ದಿದ್ದನ್ನು ಎಲ್ಲ ಕಾರ್ಯಕ್ರಮವನ್ನು ಬದಿಗೊತ್ತಿ ಅವರು ಎಲ್ಲೂ ಹೋಗಕ್ಕಾಗಂದ್ರೆ ನನಗೆ ದೂರವಾಣಿ ಮೂಲಕವಾಗಿ ಅಲ್ಲಿ ಮಠದಿಂದ ಫೋನ್ ಬಂತು, ಸ್ವಾಮೀಜಿ ಇದೊಂದು ಸಾರಿ ಸ್ವಲ್ಪ ತಾವು ಇದನ್ನು ಮಾಡಿಕೊಳ್ರಿ, ಸ್ವಾಮೀಜಿಯವರು ಬರೋಕ್ಕಾಗಲಿರೋದ್ರಿಂದ ನೀವೇ ಹೇಳ್ತೀರಿ, ನಾಳೆ ಬಂದು ನೋಡ್ತೀರ ನೀವು ಹೇಳ್ತೀರಿ ಬುದ್ಧಿ ಇರಲಿ ಬುದ್ಧಿ ತಾವು ಆರಾಮ ಮಾಡಿ ನೀವೇ ಹೇಳುವಂಥ ಪರಿಸ್ಥಿತಿ ಅಂದರೆ ಅಷ್ಟು ಸ್ವಾಮೀಜಿಯವರು ಸ್ವಲ್ಪ ಅಸ್ತವ್ಯಸ್ತ ಆಗಿದೆ. ಅದಕ್ಕೋಸ್ಕರ ತಾವು ಇದನ್ನು ಎಲ್ಲ ತಮ್ಮ ಭಕ್ತ ಜನಕ್ಕೆ ತಿಳಿಸ್ಬಿಡ್ರಿ ಅಂತ ತಿಳ್ಕೊಂಡು ಈ ಮೂಲಕವಾಗಿ ಹೇಳಿದ್ರು. ಸ್ವಾಮೀಜಿಯವರು ನಮ್ಗೆ ಸದಾಕಾಲವಾಗಿ ಕೋಡಿ ಮುತ್ತಜ್ಜವರು ಆಶೀರ್ವಾದ ಮಾಡ್ತಾರೆ. ನೀವೆಷ್ಟು ಜನ ಇಲ್ಲಿ ನಮ್ಮ ಆಶ್ರಮ ಮಠದವ್ರ ಭಕ್ತರು ಇದ್ದಾರೆ ಗೊತ್ತೇ ಅದ. ತಾಯಂದ್ರಿಗಂತೂ ಇನ್ನೂ ಹೇಳೋ ವಿಚಾರ, ಅವ್ರಿಗೆ ಅಲ್ಲಿ ಹೋಗ್ಬೇಕಂದ್ರೆ ತವ್ರ ಮನೆಗೆ ಹೋದಷ್ಟು ಖುಷಿ. ನಮ್ಮ ತವ್ರ ಮನೆಗೆ ಹೋದ ಆತಂದ್ರೆ ರೆಡಿ ಆಗ್ಬಿಡ್ತಾರೆ. ಸೊ ಆ ರೀತಿಯಾಗಿರ್ತಕ್ಕಂಥ ಈ ಮಠದ ಒಡನಾಟ ಸ್ವಾಮೀಜಿಯವರು. ಮನುಷ್ಯ ಬಂದು ಹೋದ ಮೇಲೆ ಎಲ್ಲರೂ ಏನ್ ತಿಳ್ಕೊಂತೀವಪ್ಪ ಅಂದ್ರೆ ನನ್ನ ಜೀವನ ನನ್ನ ಬದುಕು ಸುಂದರವಾಗಬೇಕು ಅಂತ ತಿಳ್ಕೊಂತೀವಿ, ಹೌದ್ರಿ? ಇಲ್ಲಿ ಯಾರು ನನ್ನ ಬದುಕು ಸುಂದರ ಆಗ್ಬಾರ್ದು, ನನ್ನ ಬದುಕು ಚೆನ್ನಾಗಾಗ್ಬಾರ್ದು ಅಂತ ಅನ್ಕೊಳೋರು ಯಾರು? ಎಲ್ಲರೂ ಚೆನ್ನಾಗಾಗ್ಬೇಕು ಅಂತಾರೆ. ಆದ್ರೆ ಚೆನ್ನಾಗಾಗೋದು ಹೆಂಗೆ ತಿಳ್ಕೊಳೋದು? ಒಬ್ಬ ಮಗ ಹೇಳ್ದಂತ ಅಪ್ಪಂಗ ಕೇಳ್ದ, ಏನಪ್ಪ ಅಂತಂದ್ರೆ, ಅಪ್ಪ ನನ್ನ ಜೀವನ ಸುಂದರ ಆಗ್ಬೇಕಂತಂದ್ರೆ ನಾನು ಏನ್ ಮಾಡ್ಬೇಕು ಅಂತ ಕೇಳಿದ್ರು. ಏನ್ ಮಾಡಿದ್ರೆ ನನಗೆ ಸುಂದರ ಆಗ್ತದೆ ಜೀವನ ಅನ್ನೋದು. ಅದಕ್ಕೆ ಅವನ ಅಪ್ಪ ಅನ್ನಂತೆ, ನಿನಗ ಎಷ್ಟು ಜನ ನಿನಗ ತುತ್ತು ಊಟ ಮಾಡ್ಸ್ಯಾರ, ಎಷ್ಟು ಜನ ನಿನಗೆ ಎತ್ಕೊಂಡು ಓಡಾಡ್ಸ್ಯಾರ, ಎಷ್ಟು ಜನ ಬೆಳ್ಳ ಹಿಡ್ಕೊಂಡು ನಡೆಸಿದಾರ, ಎಷ್ಟು ಜನ ನಿನಗೆ ಸಹಾಯವನ್ನು ಮಾಡಿದರೋ ಅವರೆಲ್ಲರೂ ಒಂದು ಲಿಸ್ಟ್ ಮಾಡಪ್ಪ ಅಂತ.
ಎಷ್ಟು ಜನರಿಂದ ನೀವು ಸಹಾಯವನ್ನು ಪಡ್ಕೊಳ್ಳೋದ್ರೆ ಒಂದು ಕಡೆ ಒಂದು ಲಿಸ್ಟ್ ಮಾಡೋದು, ಇನ್ನೊಂದು ಲಿಸ್ಟ್ ಏನಪ್ಪ ಅಂದ್ರೆ ನಿನಗೆ ಬುದ್ಧಿ ಬಂದಾಗಿಂದ ನೀನು ಎಷ್ಟು ಜನಕ್ಕೆ ಸಹಾಯವನ್ನು ಮಾಡಿದ್ರೆ, ಉಪಕಾರ ಮಾಡಿದ್ರೆ ಅದೊಂದು ಲಿಸ್ಟ್ ಮಾಡೋದು. ಈ ಎರಡು ಲಿಸ್ಟ್ ಒಳಗ ನಿನಗೆ ಅತಿ ಹೆಚ್ಚು ಯಾವ್ದು ಅನಿಸ್ತದೆ? ನೀ ಅವ್ರು ತಗೊಳೋದಕ್ಕಿಂತ ಕೊಟ್ಟಿದ್ದು ಜಾಸ್ತಿ ಇತ್ತಂದ್ರೆ ಅಲ್ಲಿ ನಿನ್ನ ಜೀವನ ಸುಂದರ ಆಗ್ತದೆ ಅಂತ ಅನ್ನೋದು. ಅಂದ್ರೆ ಮನುಷ್ಯ ಇಸ್ಕೊಳ್ಳೋದಕ್ಕಿಂತ ಪಡ್ಕೊಳ್ಳೋದಕ್ಕಿಂತ ಕೊಡೋದಿದೆಯಲ್ಲ, ಅವಾಗ ಮನುಷ್ಯನ ಆತ್ಮತೃಪ್ತಿ ಆಗುತ್ತೆ, ಅವಾಗ ಮನುಷ್ಯನ ಜೀವನ ಸುಂದರ ಆಗ್ತದೆ. ಎಲ್ಲರೂ ಅಣ್ಣ ಆಗಕ್ಕಾಗೋದಿಲ್ಲ. ಅಣ್ಣ ಅಂತ ಎಲ್ಲರೂ ಅಂತಾರೆ, ಹೌದು, ಅಣ್ಣ ಎಲ್ಲರೂ ಆಗ್ತಾರೆ, ಆದ್ರೆ ಬಸವಣ್ಣ ಆಗಕ್ಕಾಗತ್ತ? ಅಕ್ಕ ಅಂತ ಎಲ್ಲರೂ ಅನ್ಸ್ಕೋಬೋದು, ಅಕ್ಕ ಮದುವೆ ಆಗ್ತಾರೆ. ವೀರ ಆಗ್ಬೋದು, ವೀರ ವೀರ ಅಂದ್ರೆ ಯಾರೋ ಒಬ್ಬ ಹೊಡೆದ ಅಂದ್ರೆ ಅವ್ನು ವೀರ ಅಂತಾರೆ, ಏನೋ ಮಾಡ್ದ ಅಂತಂದ್ರೆ ವೀರ. ಆ ವೀರ ಅಲ್ಲ, ಮಹಾವೀರ ಆಗೋದು ಬರ್ಬೇಕು. ಹಂಗ ಮನುಷ್ಯನಾಗಿ ಹುಟ್ಟದ ಮೇಲೆ ಮನುಷ್ಯತ್ವ ಇರ್ತದಲ್ಲ, ಆ ಮನುಷ್ಯದ ಹತ್ವ ಇರ್ಬೇಕಲ್ಲ, ಸತ್ವ ತತ್ವ ಇರ್ಬೇಕಲ್ಲ, ಅವಾಗ ಆ ಮನುಷ್ಯನ ಜೀವನ ಸುಂದರ ಆಗ್ಲಿಕ್ಕೆ ಸಾಧ್ಯ. ನಾವೆಲ್ಲ ಮನುಷ್ಯರಾಗಿ ಹುಟ್ಟಿದೀವಿ, ಆದ್ರೆ ಮನುಷ್ಯರಾಗಿ ಇದ್ದು ಸಹ ಕೆಲವು ಸಮಯ ಏನ್ ಮಾಡ್ತೀವಿ, ಪ್ರಾಣಿಗಳ ತರ ವರ್ತನೆ ಮಾಡ್ತೀವಿ. ಬಸ್ ಬೈತೀವಲ್ಲ, ಕತ್ತಿದ್ದಂಗೆ ನೀನು ಅಂತ, ಏನು ಮರ ದನ ಇದ್ದಂಗೆ ಬೆಳೆದಾನ ಅಂತ. ಅಂದ್ರೆ ಹೋಲಿಕೆ ಕೊಡೋದು ನೋಡ್ರಿ ಹೆಂಗಂತ, ಕತ್ತಿದ್ದಂಗದಿ ದನ ಇದ್ದಂಗದಿ ಒಂದು ಬುದ್ಧಿ ಇಲ್ಲ ಅಂತಂದ್ರೆ ಅಲ್ಲಿ ಪ್ರಾಣಿಗಳಿಗೆ ಹೋಲಿಕೆ ಕೊಡ್ತದಂದ್ರೆ ಮನುಷ್ಯ ಪ್ರಾಣಿ ಅಲ್ಲ, ಆ ಸ್ವಭಾವ ಅವನಲ್ಲಿ ಅದೇ ಅಂತ ತಿಳ್ಕೊಂಡು ಅಲ್ಲಿ ತಿಳ್ಕೊಬೇಕಾಗಿದ್ದೇನಪ್ಪಾ ಅಂತಂದ್ರೆ ಆ ಪ್ರಾಣಿಯ ವರ್ತನೆ ಹೋಗಿ ಮನುಷ್ಯನಾಗಿ ಹುಟ್ಟದ ಮೇಲೆ ಮನುಷ್ಯತ್ವ ಅಂತ ಸ್ವಲ್ಪ ತಮ್ಮೊಳಗೆ ಇರಲಿ ಅನ್ನೋ ಉದ್ದೇಶಕ್ಕೆ ಈ ಒಂದಿಷ್ಟು ವಿಚಾರಗಳು. ಇವೆಲ್ಲ ಮನುಷ್ಯತ್ವ ಬರ್ಬೇಕಾದ್ರೆ, ತತ್ವ ಬರ್ಬೇಕಾದ್ರೆ ಮನಃಶುದ್ಧಿ ಆಗ್ಬೇಕು. ಪ್ರತಿನಿತ್ಯ ನಾವು ಹೇಳ್ಕೊಂಬರಾಗ್ತೀವಿ. ಆ ತತ್ವ ಆ ಸತ್ವ ಬರ್ಬೇಕಂತಂದ್ರೆ ನಿಮ್ಮೊಳಗೆ ಒಂದಿಷ್ಟು ಭಕ್ತಿ ಬರಬೇಕು. ಆ ಭಕ್ತಿ ನಿರಾಳವಾದಂಥ ಭಕ್ತಿ ಇರಬೇಕು. ಸುಮ್ಮನೆ ಏನೋ ಕೇಳಿದ್ವಿ, ಏನೋ ಓದ್ವಿ, ಏನೋ ಮಾತಾಡಿದ್ವಿ, ವಸ್ತು ದಾಟ್ವಿ, ಶಿವಾಯ ನಮಃ ಮರ್ತೋಗ್ಬೇಕು, ಹಂಗಾಗಬಾರ್ದು. ಈ ಒಂದು ತಿಂಗಳ ಪರ್ಯಂತ ತಾವು ಏನ್ ತಿಳ್ಕೊಂಡಿರಲ್ಲ ಅದು ನಾಳೆಯಿಂದ ಅದು ತಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಎಷ್ಟೋ ಆಗಲಿ, ಏನೇ ಆಗಲಿ, ಒಂದೇ ಒಂದು ಸಣ್ಣ ವಿಚಾರ ಆಗಲಿ, ನಾಳೆ ಬೆಳಗ್ಗೆ ಎದ್ದು ನೀವೇನು ಮಠಕ್ಕೆ ಬಂದು ಮತ್ತೊಂದು ಮಗದೊಂದು ಕೊಡ್ರಿ ಅಂತ ಕೇಳ್ತಿಲ್ಲ, ಅಥವಾ ಮಠದಾಗ ಒಂದು ಕಸ ಹೊಡ್ರಿ ಅಂತ ಕೇಳ್ತಿಲ್ಲ, ಸಾಣೆ ಹಾಕ್ರಿ ಅಂತ ಕೇಳ್ತಿಲ್ಲ, ಮಠದಲ್ಲಿ ಕೆಲಸ ಮಾಡ್ರಿ ಅಂತ ಕೇಳ್ತಿಲ್ಲ. ನಿಮ್ಮ ಜೀವನ ಸುಂದರ ಆಗ್ಬೇಕಾತಂದ್ರೆ ನಿಮ್ಮ ಮನೆಯೊಳಗೆ ಇದ್ಕೊಂಡೆ ನೀವು ಮಾಡ್ತಕ್ಕಂಥ ಕಾರ್ಯಗಳು ಏನು ಅಂತ ನಾವು ಹೇಳಕತ್ತೇವೆ. ಪ್ರತಿನಿತ್ಯನೂ ಬೆಳಗ್ಗೆ ಎದ್ದು ಏನಪ್ಪಾ ಅಂದ್ರೆ ತಮ್ಮ ಕರ್ಮಗಳನ್ನು ಮುಗಿಸಿ ದೇವರ ದರ್ಶನವನ್ನು ಮಾಡಿ, ನಿಮ್ಮ ಮನದೇವರ ದರ್ಶನ ಮಾಡ್ರಿ, ಗುರುಗಳನ್ನ ಸ್ಮರಣೆ ಮಾಡ್ರಿ. 5ರಿಂದ 10 ನಿಮಿಷ ಯಾರಲ್ಲಿ ಲಿಂಗು ಇದಲ್ಲ ಆ ಲಿಂಗದ ಲಿಂಗ ಪೂಜೆ ಮಾಡಿಕೊಳ್ಳ್ರಿ. ನಿಮಗೆ ಗುರು ಕೊಟ್ಟರ ಲಿಂಗವನ್ನ ಗುರುಗಳೇನು ಉಪದೇಶ ಮಾಡ್ತಾರಲ್ಲ ಪಂಚಾಕ್ಷರ ಮಂತ್ರ, ಅದನ್ನು ಜಪ ಮಾಡಿ. ಯಾಕೆ ಮನಸ್ಸು ಏಕಾಗ್ರತೆ ಬರೋಲ್ಲ ನಾನು ನೋಡೋಣ.
ಒಂದು ತಿಂಗಳ ಪರ್ಯಂತ ತಾವು ಮಾಡ್ರಿ, ಯಾಕೆ ಬರಲ್ಲ ಏಕಾಗ್ರತೆ ಬರುತ್ತೆ. ತಾವು ಮಾಡ್ತಕ್ಕಂಥ ಕೆಲಸ ಯಾಕೆ ಸಿದ್ಧಿ ಆಗೋದಿಲ್ಲ? ಎಲ್ಲ ಸಿದ್ಧಿ ಆಗ್ತಾವ. ತಾವು ಮನಸ್ಸು ಎಲ್ಲಿಡಬೇಕು ಅಲ್ಲಿಟ್ರೆ ಎಲ್ಲ ಕೆಲಸ ಆಗ್ತಾವ. ಮನಸ್ಸು ಎಲ್ಲಿಡಬಾರ್ದು ಅಲ್ಲಿಟ್ರೆ ಇರೋ ಕೆಲಸ ಶಿವಾಯನಮ ಆಗುತ್ತೆ. ಅವಾಗ ಮಾಡ್ತಕ್ಕಂಥ ಯಾವ ಕೆಲಸಗಳು ಸಹ ನಾವು ನಿಖರವಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ ಒಂದು ತಿಂಗಳ ಪರ್ಯಂತವಾಗಿ ತಮ್ಮೆಲ್ಲರಿಗೂ ಜ್ಞಾನದಾಸೋಹವನ್ನು ನಮ್ಮ ಯಾರು ಮಹಂತೇಶ ಶಾಸ್ತ್ರಿಗಳು ಬಹಳ ಸುಂದರವಾಗಿ ತಿಳಿಸ್ಯಾರ. ಅವರು ಎಂಥ ಜ್ಞಾನಿಗಳಂತಂದ್ರೆ ಪುಸ್ತಕವನ್ನು ಬರೆಯೋದು ಒಂದು ದೊಡ್ಡ ಬಹಳ ಸರಳ ಅಂತ ತಿಳ್ಕೊಬೇಡ್ರಿ. ನಾವು ಒಂದು PhD ಆಗೈತೆ ಏನೋ ಪುಸ್ತಕ ಬರೆದ್ವಿ, ಆದ್ರೆ ಅದು ಬರೀಬೇಕಾದ್ರೆ ಇನ್ನು ಎಷ್ಟು ಶ್ರಮ ಇರ್ತದೆ ಅಂತ ತಿಳ್ಕೊಂಡು ಯಾರ ದಾರಿ ನಡ್ತಾ ಅವ್ರಿಗೆ ಗೊತ್ತಿರ್ತದೆ. ಅವ್ರು ಒಂದಲ್ಲ ಮೂರ್ನಾಲ್ಕು ಪುಸ್ತಕ ಬರ್ದಾರ, ಗ್ರಂಥಗಳು ಬರ್ದಾರ. ಅಷ್ಟು ಜ್ಞಾನ ಅವ್ರದ್ದಾರೆ ಅಂತಂದ್ರೆ ಹಿಂಗೆ ನೋಡ್ತೀರಿ ನೀವು. ಇವತ್ತು ಹೇಳಿದ ವಿಚಾರ ನಾಳೆ ಇರೋದಿಲ್ಲ, ಇವತ್ತು ಹೇಳಿದ ಕತೆ ನಾಳೆ ಇರೋಲ್ಲ. ಅಂದ್ರೆ ಎಷ್ಟು ಅವರೊಳಗೆ ಜ್ಞಾನ ಇರ್ಬೋದು ಅಂತ ತಿಳ್ಕೊಂಡು. ಇದೆಲ್ಲದಕ್ಕೂ ಕಾರಣ ಏನಪ್ಪಾ ಅಂತಂದ್ರೆ ಗುರುವಿನ ಆಶೀರ್ವಾದ ಬಹಳ ದೊಡ್ಡದಿರ್ತದೆ.
ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಅಭಿನಂದನೆ. ಈ ಕಾರ್ಯಕ್ರಮಕ್ಕೆ ನಿಮ್ಮದೇ ಒಂದು ಆಕರ್ಷಣೆ ಇದೆ. ಹಾಗೆ ನಮ್ಮ ಬಂಧುಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಪೂಜ್ಯ ಸ್ವಾಮೀಜಿಗಳ ಆಶೀರ್ವಾದ ಪಡೆಯಲಿಕ್ಕೆ ಬಂದಿದ್ದೀರಿ. ಇದೊಂದು ಅತ್ಯಂತ ಅರ್ಥಪೂರ್ಣವಾದ ಕಾರ್ಯಕ್ರಮ ಮತ್ತು ನಮ್ಮೆಲ್ಲ ಒಂದು ದೊಡ್ಡ ಮಠ. ಆ ಮಠಕ್ಕೆ ನಮ್ಮ ತೋಟದ ಸ್ವಾಮೀಜಿಗಳು ಯಾವಾಗಲೂ ಇವರ ಬಗ್ಗೆ ವಿಶೇಷವಾದ ಪ್ರೀತಿ ಇತ್ತು, ವಿಶೇಷವಾದ ಅವ್ರ ಬಗ್ಗೆ ಒಲವು ಇತ್ತು. ಹಾಗಾಗಿ ಅವ್ರನ್ನ ಆಯ್ಕೆ ಮಾಡ್ಬೇಕಂತ ಇದ್ದು, ಅದೇ ತರ ಪೂಜ್ಯ ಸ್ವಾಮೀಜಿಗಳು ಹಾಗೆ ಮಾಡಿದ್ದಾರೆ. ಅವ್ರನ್ನ ಒಂದು ಏನು ನಿಯೋಜನೆ ಮಾಡಿ ಅವರ ಮುಂದೆ ಮಠನ ಅವ್ರು ಇದು ಮಾಡ್ಬೇಕಂತ ಹೇಳ್ಬಿಟ್ಟು ಅವ್ರಿಗೆ ಕಳಕಳಿಯಾಗಿ ಅವರೆಲ್ಲ ಒಂದು ವ್ಯವಸ್ಥೆ ಮಾಡಿದರು. ಅದಕ್ಕೊಂದು ಅಭಿನಂದನೆ ಮಾಡ್ತೀನಿ. ಹಾಗೆ 12ನೇ ಶತಮಾನದ ನಮ್ಮ ಬಸವಣ್ಣವರು ಏನ್ ಹೇಳ್ತಿದ್ರು ಹಾಗೂ ನಮ್ಮ ಬಸವಾದಿ ಪ್ರಮಥರು ನಮ್ಮ ಬಹಳ ನಮ್ಮ ಲಿಂಗಾಯತ ಸಮುದಾಯಕ್ಕೆ ಅವರೊಂದು ಒಳ್ಳೆಯ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವ್ರು ಕೆಲವು ವಚನಗಳು ಹೇಳ್ಬೇಕಾಗುತ್ತೆ, ಕೇಳಬೇಕಾಗುತ್ತೆ. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸಿಲಲ್ಲಿ ಹುಲ್ಲು ಹುಟ್ಟಿ, ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸು ತುಂಬಿ, ಮನದೊಳಗೆ ವಿಷಯ ತುಂಬಿ, ಮನದೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ ಕೂಡಲ ಸಂಗಮ ದೇವ ಎಂದು ನಮ್ಮ ನೆಲೆಯಲ್ಲಿ ಹೇಗೆ ಹೊಸಿಲನ್ನು ಅಥವಾ ಸ್ವಚ್ಛ ಮಾಡಿ ರಂಗೋಲಿ ಹಾಕಿ ಹೇಗೆ ನಾವು ಶುದ್ಧ ಮಾಡ್ಕೊಂತೀವೋ ಹಾಗೆ ನಮ್ಮ ಮನಸ್ಸನ್ನು ಹಾಗೂ ನಮ್ಮ ಬುದ್ಧಿಯನ್ನು ನಮ್ಮ ದೇಹವನ್ನು ಎಲ್ಲವನ್ನು ನಾವು ಸ್ವಚ್ಛವಾಗಿ ಮಾಡಬೇಕು. ಪರಿಶುದ್ಧವಾದ ಚಿಂತನೆ ಇರಬೇಕು, ಪರಿಶುದ್ಧವಾದ ಭಕ್ತಿಯಿಂದ ಪೂಜೆ ಮಾಡ್ಬೇಕಂತ ಬಿಟ್ಟು ನಮ್ಮ ಬಸವಣ್ಣವರು ಸಾರ್ಥಕವಾದ ಬದುಕಿನ ಅವರ ವಿಚಾರಧಾರೆಗಳನ್ನು ಹೇಳ್ತಾ ಇದ್ದರು. ಹಾಗೆ ಇನ್ನೊಂದು ವರ್ಷ ಹೇಳ್ತಾ ಇದ್ರು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗಮ ಚೌದವದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತು ಒಲಿವನಯ್ಯ ಎಂದು ನಮ್ಮ.